ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಆರೋಗ್ಯವೇ ಭಾಗ್ಯ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ನೆಗೆಟಿವ್ ಥಿಂಕ್ ಹಾಗೆ ಪಾಸಿಟಿವ್ ಥಿಂಕ್ ಬಗ್ಗೆ ಏನೇನೆಲ್ಲ ಆಗುತ್ತೆ, ಇದೆಲ್ಲ ಯೋಚನೆ ಮಾಡಿದ್ರೆ ನಮ್ಮ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ ತಿಳ್ಕೊಂಡಿದ್ವಿ. ಹಾಗಿದ್ರೆ ಒಳ್ಳೆ ಯೋಚನೆ ಮಾಡಿದ್ರೆ ಅದು ನಮ್ಮ ಜೀವನನ ಬದಲಾಯಿಸುತ್ತಾ? ಸೊ ಹಾಗಿದ್ರೆ ಯೋಚನೆಗಳು, ಉತ್ತಮ ಯೋಚನೆ, ಕೆಟ್ಟ ಯೋಚನೆಗಳು ನಮ್ಮ ಜೀವನದ ದಾರಿಯನ್ನ ಬದಲಾಯಿಸುತ್ತಾ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಇದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಮುರಳಿ ಬಿ ಲತಾ ಶಶಿಧರ್ ಅವರು. ಇವರು ಹ್ಯೂಮನ್ ಪೊಟೆನ್ಷಿಯಲ್ ರಿಸರ್ಚರ್ ಹಾಗೆ ಫೌಂಡರ್ ಆಫ್ ಯೂನಿಟ್ರೂತ್. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ನಮಸ್ತೆ.
ನಮಸ್ತೆ ಮೇಡಮ್, ವೀಕ್ಷಕರಿಗೆಲ್ಲರಿಗೂ ನಮಸ್ತೆ.
ಸರ್, ನೆಗೆಟಿವ್ ಥಿಂಕ್ ಹಾಗೆ ಪಾಸಿಟಿವ್ ಥಿಂಕ್ ಬಗ್ಗೆ ಸಾಕಷ್ಟು ಮಾತಾಡ್ತಾ ಇದ್ವಿ. ಎಷ್ಟೋ ಜನಕ್ಕೆ ಗೊತ್ತೇ ಇರೋಲ್ಲ ಆ್ಯಕ್ಚುಲಿ ನಮಗೆ ಇದು ಪಕ್ಕದಲ್ಲಿರೋರು ಪಾಸಿಟಿವ್ ಆಗಿದ್ದಾರಾ, ಆ ಪಾಸಿಟಿವ್ ವೈಬ್ಸ್ ನಮಗೆ ಬರ್ತಾ ಇದೆಯಾ, ನೆಗೆಟಿವ್ ಯೋಚನೆ ಮಾಡ್ತಾರೆ ಆ ವೈಬ್ಸ್ ನಮಗೆ ಬರ್ತಾ, ಅದು ನಮಗೆ ಗೊತ್ತೇ ಆಗಲ್ಲ, ಯೂಶ್ವಲ್ ಆಗಿ ಮಾತಾಡ್ತಾ ಇರ್ತೀವಿ.
ಹೌದು,
ಆದರೆ ಈ ಒಳ್ಳೆ ಒಳ್ಳೆ ಯೋಚನೆ ಅಥವಾ ಕೆಟ್ಟ ಯೋಚನೆಗಳು ನಮ್ಮ ಒಂದು ಜೀವನವನ್ನು ಬದಲಾಯಿಸುತ್ತಾ, ಅಥವಾ ಉತ್ತಮವಾಗಿ ಯೋಚನೆ ಮಾಡೋರು ಸಂಘ ಮಾಡಿದ್ರೆ ನಮ್ಮ ಜೀವನ ಬದಲಾಯಿಸುತ್ತಾ, ಇದೆರಡೂ ವೀಕ್ಷಕರಿಗೆ ತಿಳ್ಕೊಬೇಕಾಗಿದೆ.
ಓಕೆ, ಒಂದು ಇಂಪಾರ್ಟೆಂಟ್ ಕ್ವಶನ್ ಅಂತಲೇ ಹೇಳ್ಬೋದು.
ಹ್ಮ್
ಆ್ಯಕ್ಚುಲಿ ಈ ಕ್ವಶನ್ ಯಾರಿಗೆ ಬರುತ್ತೆ ಅವ್ರು ಯೂಶ್ವಲ್ ಆಗಿ ನನ್ನ ಅನಾಲಿಸಿಸ್ ಪ್ರಕಾರ ಸ್ವಲ್ಪ ನೆಗೆಟಿವ್ ಆಗಿಯೇ ಥಿಂಕ್ ಮಾಡ್ತಾರೆ ಅಂತಲೇ ಹೇಳ್ಬೋದು.
ಹ್ಮ್ ಹ್ಮ್
ಯಾರು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಿರ್ತಾರೆ ಅವ್ರು ಈ ಪ್ರಶ್ನೆ ಬಗ್ಗೆ ಆಲೋಚನೆನೇ ಮಾಡಿರಲ್ಲ.
ಹಾಂ
ಯಾಕೆ ಅಂದರೆ ಅವ್ರು ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇರ್ತಾರೆ, ಅವ್ರ ಜೀವನ ಪಾಸಿಟಿವ್ ಆಗಿ ನಡ್ಕೊಂಡು ಹೋಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ನೆಗೆಟಿವ್ ಆಗಿ ಥಿಂಕ್ ಮಾಡೋರಿಗೆ ಅಂದ್ಕೊಂಡಿದ್ದೆಲ್ಲ ನೆಗೆಟಿವ್ ಆಗ್ತಾ ಇರುತ್ತೆ.
ಹ್ಮ್
ಅಂದರೆ ಏನೋ ಮಾಡೋಕ್ಕೆ ಹೋಗ್ತಾರೆ, ಆ ಕೆಲಸ ಸಂಪೂರ್ಣವಾಗಿ ಮುಗಿಯಲ್ಲ, ಆಮೇಲೆ ನಾನು ಅಂದ್ಕೊಂಡಿದ್ದಾಗಿಲ್ಲ ಅಂತ ಹೇಳೋ ಅಂಥದ್ದು ಇರುತ್ತೆ ಯೂಶ್ವಲಿ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ ಅವ್ರು ನೆಗೆಟಿವ್ ಆಗಿಯೇ ಥಿಂಕ್ ಮಾಡ್ತಾ ಇರ್ತಾರೆ.
ಹ್ಮ್
ಇವತ್ತು ಯಾವುದೇ ಒಬ್ಬ ವ್ಯಕ್ತಿ ಜೀವನದಲ್ಲಿ ತುಂಬ ಸಂತೋಷವಾಗಿದ್ದಾನೆ ಅಂದರೆ ಅವನು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಿದ್ದಾನೆ ಅಂತಲೇ ಅರ್ಥ. ಯಾವುದೋ ಒಬ್ಬ ವ್ಯಕ್ತಿ ಜೀವನದಲ್ಲಿ ತುಂಬ ಅದ್ಭುತವಾಗಿ ಸಾಧನೆಗಳನ್ನು ಮಾಡ್ತಾ ಇದ್ದಾನೆ, ಅವನು ಬೆಳವಣಿಗೆ ಹೊಂದುತ್ತಾ ಇದ್ದಾನೆ ಅಂದರೆ ಅವನು ಪಾಸಿಟಿವ್ ಥಿಂಕರ್ ಆಗಿರ್ತಾನೆ ಅಂತಲೇ ಅರ್ಥ. ಯಾವೊಬ್ಬ ವ್ಯಕ್ತಿ ಆರೋಗ್ಯವಾಗಿದ್ದಾನೆ ಅಂತ ಹೇಳ್ತೀವಿ, ಅವರು ಕೂಡ ಪಾಸಿಟಿವ್ ಆಗಿಯೇ ಥಿಂಕ್ ಮಾಡ್ತಿದ್ದಾರೆ ಅಂತ ಅರ್ಥ.
ಹ್ಮ್ ಹಾಂ ಹ್ಮ್
ಯಾವ ಒಬ್ಬ ವ್ಯಕ್ತಿ ಎಲ್ಲ ಸಂಬಂಧಗಳ ಜೊತೆ ತುಂಬ ಪಾಸಿಟಿವ್ ಆಗಿ ತುಂಬ ಅನ್ಯೂನ್ಯತೆಯೊಂದಿಗೆ ಜೀವನ ಮಾಡ್ತಿದ್ದಾನೆ ಅಂತ ಹೇಳಿದ್ರೆ ಆ ವ್ಯಕ್ತಿನೂ ಕೂಡ ಸಂಪೂರ್ಣವಾಗಿ ಪಾಸಿಟಿವ್ ಆಗಿಯೇ ಥಿಂಕ್ ಮಾಡ್ತಿದ್ದಾರೆ ಅಂತ ಅರ್ಥ. ಎಲ್ಲಿ ಎಲ್ಲ ನಿಮಗೆ ಒಳಿತು ಕಾಣಿಸ್ತಾ ಇರುತ್ತೆ, ಒಂದು ಬೆಟರ್ ಗ್ರೋತ್ ಅಂತ ಕಾಣಿಸ್ತಾ ಇರುತ್ತೆ, ಅಲ್ಲೆಲ್ಲ ಕೂಡ ಪಾಸಿಟಿವ್ ಥಾಟ್ಸೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಸ್ವಲ್ಪ ನಾವು ಬೆಳವಣಿಗೆಯನ್ನು ನೋಡ್ತಾ ಇಲ್ಲ, ಎಲ್ಲಿ ಸ್ವಲ್ಪ ಕಷ್ಟಗಳನ್ನು ನೋಡ್ತಾ ಇದ್ದೀವಿ, ಎಲ್ಲಿ ಸ್ವಲ್ಪ ಮೋಸ ಅಥವಾ ವಂಚನೆಗಳನ್ನು ನೋಡ್ತಾ ಇದ್ದೀವಿ, ಆ ವ್ಯಕ್ತಿಗಳಲ್ಲಿ ತುಂಬ ತುಂಬ ನೆಗೆಟಿವ್ ಆಲೋಚನೆಗಳೇ ಬರ್ತಿದೆ ಅಂತ ಅರ್ಥ.
ಹ್ಮ್ ಹ್ಮ್
ಯಾವುದೇ ಒಬ್ಬ ವ್ಯಕ್ತಿ ಸದೃಢ ಮನಸ್ಸಿನಿಂದ ನಾನು ಇದನ್ನು ಮಾಡೋಕ್ಕಾಗುತ್ತೆ, ಮಾಡುತ್ತೇನೆ ಅಂತ ಅಂದ್ಕೊಂಡು ಮಾಡ್ತಾರೆ ಅಲ್ವಾ, that is called positive thought.
ಹ್ಮ್ ಹ್ಮ್ ಹ್ಮ್
ಅವ್ರು ಅಂದ್ಕೊಂಡಿದ್ದಷ್ಟು ಬೇಗ ಫಾಸ್ಟಾಗಿ ಆ ಕೆಲಸ ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್
ನಾವು ಸೈಕಾಲಜಿಯಲ್ಲಿ ಕರಿತೀವಿ ಅದನ್ನು ಇಂಟೆನ್ಸಿಟಿ ಅಂತ. ಎಷ್ಟು ಒಂದು ಭಕ್ತಿಯಿಂದ ನೀವು ಅದನ್ನ ತುಂಬ ಇನ್ವಾಲ್ವ್ಮೆಂಟಿಂದ ಮಾಡ್ತಿದ್ದೀರಿ ಅಥವಾ ಮಾಡಕ್ಕೆ ಹೊರಟಿದ್ದೀರಿ ಅನ್ನೋದ್ರ ಮೇಲೆ ಆ ಕೆಲಸ ನಿರ್ಣಯ ಆಗುತ್ತೆ. ಅದ್ರ ಹಿಂದೆ ನಮಗೆ ಗೊತ್ತಿಲ್ಲದೆ ಎಷ್ಟೊಂದು ನೆಗೆಟಿವ್ ಥಾಟ್ಸ್ಗಳು ಇರಬಹುದು, ಅಥವಾ ಅದನ್ನ ಮೆಂಟಲ್ ಬ್ಲಾಕ್ಸ್ ಅಂತ ನಾವು ಕರಿತೀವಿ. ಸೊ ಅವುಗಳು ನಮಗೆ ಗೊತ್ತಿಲ್ಲದೆ ಇದ್ದಾಗ ನಾವು ಎಷ್ಟೇ ಸದೃಢವಾಗಿ ಹೋಗ್ತಿದ್ರು ಕೆಲವೊಂದ್ಸತಿ ಜರ್ನಿ ಡಿಲೇ ಆಗಿಬಿಡುತ್ತೆ. ಅಂದರೆ ನಾವು ಯಾವುದನ್ನ ಮಾಡಬೇಕು, ಇಷ್ಟೇ ಸಮಯದಲ್ಲಿ ಮಾಡಬೇಕಂತ ಅನ್ಕೊಂಡಿರ್ತೀವಲ್ಲ, ಆದರೆ ಸಮಯ ನಮಗೆ ರೆಡ್ಯೂಸ್ ಆಗ್ಬೋದು. ಆದರೆ ಅದನ್ನು ಮಾಡೋಕ್ಕೆ ಆಗಲ್ಲ ಅಂತ ಭೂಮಿ ಮೇಲೆ ಏನೂ ಇಲ್ಲ. ಒಂದ್ಸತಿ ನನಗೆ ಪಾಸಿಟಿವ್ ಥಾಟ್ ಬಂದಿದೆ, ನಾನು ಅದನ್ನು ಮಾಡ್ತೀನಿ ಅಂತ ಒಂದು ಪಾಸಿಟಿವ್ ಥಾಟ್ ಅಥವಾ ಚೈತನ್ಯ ಏನು ನಾನು ಫೀಲ್ ಮಾಡ್ತೀನಿ ನನ್ನ ಒಳಗಡೆಯಿಂದ, ಅದು ನನಗೆ ಆ ಕಾರ್ಯಗಳನ್ನು ಮಾಡಿಸುತ್ತೆ. ಅದು ಆರೋಗ್ಯದ ವಿಚಾರನೇ ಆಗಿರ್ಬೋದು, ಅಥವಾ ಓದು ಬರಹದ ವಿಚಾರನೇ ಆಗಿರ್ಬೋದು, ಅಥವಾ ಜೀವನದಲ್ಲಿ ನಾನು ಎಷ್ಟು ಹಣ ಮಾಡ್ತೀನಿ, ಅಥವಾ ಯಾವ ರೀತಿ ಮನೆ ಕಟ್ತೀನಿ, ಯಾವ ರೀತಿಯಾದಂಥ ಒಂದು ಆರೋಗ್ಯವನ್ನು ಹೊಂದುತ್ತೀನಿ ಅನ್ನೋದು ಎಲ್ಲವೂ ಕೂಡ ಪಾಸಿಟಿವ್ ಥಾಟ್ಸ್ ಹಿಂದೆನೇ ಇದೆ. ಈಸಿಯಾಗಿ ನಾನು ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಿದ್ದೀನಿ, ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಿದ್ದೀನಿ, ನಾನು ಪಾಸಿಟಿವ್ ಆಗೇ ಥಿಂಕ್ ಮಾಡ್ತೀನಿ ಅಂತ ಹೇಳ್ಕೊಂಡ್ರೆ ಸಾಕು, ನಾನು ಪಾಸಿಟಿವ್ ಆಗಿ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀನಿ. ಅದನ್ನ 3 ಸೆಂಟೆನ್ಸ್ ಹೇಳಿದ ತಕ್ಷಣ ಮತ್ತೆ ನಮಗೆ ನೆಗೆಟಿವ್ ಥಾಟ್ಸ್ ಬರಬಹುದು. ಆದರೂ ಕೂಡ ಮತ್ತೆ ನಾನು ಪಾಸಿಟಿವ್ ಆಗೇ ಥಿಂಕ್ ಮಾಡ್ತೀನಿ, ಯಾವಾಗಲೂ ನಾನು ಗುಡ್ ಫೀಲಿಂಗ್ಸಲ್ಲೇ ಇರ್ತೀನಿ, ಇನ್ನೊಬ್ಬರಿಗೆ ಒಳ್ಳೇದೇ ಮಾಡ್ತೀನಿ, ಇನ್ನೊಬ್ಬರಿಗೆ ಒಳ್ಳೇದೇ ಬಯಸ್ತೀನಿ ಅನ್ನೋ ಕಂಪ್ಲೀಟ್ ಪಾಸಿಟಿವ್ ಆಲೋಚನೆಗಳು ಏನು ಮಾಡ್ತಾ ಹೋಗುತ್ತೆ, ಅವನ ಜೀವನವನ್ನು ಕನ್ಸ್ಟ್ರಕ್ಟ್ ಮಾಡ್ತಾ ಹೋಗುತ್ತೆ, ಅಂದರೆ ನಿರ್ಮಾಣ ಮಾಡ್ತಾ ಹೋಗುತ್ತೆ ಅಂತ.
ಓಕೆ.
ಅದು ಯಾವ ವಿಷಯನ ಬೇಕಾದ್ರೆ ಆಗಿರ್ಬೋದು, ಅಥವಾ ಅವನ ಜೀವನದಲ್ಲಿ ಎಷ್ಟೋ ನೋವುಗಳು, ಬೇಜಾರುಗಳು ಅಥವಾ ಲಾಸಸ್, ಮೋಸಗಳು ಆಗಿದ್ರೂ ಕೂಡ ಅವನು ಅವುಗಳ ಬಗ್ಗೆ ಯೋಚನೆ ಮಾಡದೆ ಒಂದು ದೇವರ ಮೇಲೆ ಒಂದು ಒಂದು ಭಕ್ತಿ ಅಥವಾ ನಂಬಿಕೆ ಅನ್ನೋದಿದೆ, ಅಥವಾ ಆ ವ್ಯಕ್ತಿ ಮೇಲೇನೆ ಒಂದು ನಂಬಿಕೆ ಅನ್ನೋದಿದೆ ಅಂದರೆ ಅವನು ನಿಜವಾಗ್ಲೂ ಅವನ ಜೀವನನ ಅವನು ಪಾಸಿಟಿವ್ ಆಲೋಚನೆಗಳ ಪ್ರಕಾರ ನಿರ್ಮಾಣ ಮಾಡ್ಕೊಳ್ಬಹುದು. ಆದರೆ ಇಲ್ಲಿ ಇನ್ನೂ ಒಂದು ಇಂಪಾರ್ಟೆಂಟ್ ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ ನಾನಾಗಲಿ ಅಥವಾ ಯಾವುದೇ ಒಬ್ಬ ವ್ಯಕ್ತಿ ಆಗಲಿ, we are very limited, ನಮ್ಮದು ಪವರ್ ಸ್ವಲ್ಪ ಕಡಿಮೆನೇ ಇರುತ್ತೆ ಅಂತ ಹೇಳ್ತೀವಿ. ಬಟ್ ಬ್ರಹ್ಮಾಂಡ ಅಥವಾ ಯೂನಿವರ್ಸ್ ಅಂತ ಬಂದಾಗ ಅದ್ರದ್ದು ಪವರ್ ತುಂಬ ಜಾಸ್ತಿ. ಸೊ ನಾವು ಯಾವಾಗಲೂ ಪಾಸಿಟಿವ್ ಆಲೋಚನೆಗಳನ್ನು ನಾವು ಈ ರೀತಿ ಮಾಡಬೇಕು ಅಂತ ಅಂದ್ಕೊಂಡ್ರೇ ನಮಗೆ ಯೂನಿವರ್ಸ್ ಅದ್ರ ಬಗ್ಗೆ ಅಥವಾ ದೇವರು ಅದ್ರ ಬಗ್ಗೆ ನಮಗೆ ವಾತಾವರಣವನ್ನು ಕ್ರಿಯೇಟ್ ಮಾಡಿ ಕೊಡುತ್ತೆ. ಅದು ಯಾವ ರೀತಿ ಬರುತ್ತೆ, ಯಾವಾಗ ಬರುತ್ತೆ, ಯಾರ ಮೂಲಕ ಬರುತ್ತೆ, ಅದನ್ನೆಲ್ಲ ನಾವು ಕ್ವಶನ್ಸ್ ಕೇಳ್ಕೂಡ್ದು ಅಂತ ಹೇಳ್ತೀವಿ ನಾವು. ನಿಮಗಿದು ಬೇಕಾ, ನೀವು ಮಾಡೋಕ್ಕಾಗುತ್ತೆ ಅನ್ನೋ ಒಂದು ಭಾವನೆಗೆ ಸೆಟ್ ಆಗಬೇಕು ಅಷ್ಟೇ. ಆ ಭಾವನೆ ಸ್ಟ್ರಾಂಗ್ ಇಲ್ಲ ಅಂತ ಹೇಳಿದ್ರೆ, ಆ ಥಾಟ್ ಸ್ಟ್ರಾಂಗ್ ಇಲ್ಲ ಅಂತ ಹೇಳಿದ್ರೆ, ನೀವೇನು ಅನ್ಕೊಂಡ್ರು ಅದು ಆಗಲ್ಲ ಅಂತ.
Correct correct.
ಇಲ್ಲಿ ನಾವ್ ಏನೋ ಒಂದು ಮಾಡ್ಬೇಕಂತ ಹೊರಟಿದ್ದೀವಿ ಪಾಸಿಟಿವ್ ಆಗಿ, ಆವಾಗ ಸುತ್ತಮುತ್ತ ಇರೋರು ನೀನು ಆಲ್ರೆಡಿ ಇದನ್ನ ಮಾಡಿಲ್ಲ, ಇದೇ ಥರ ಎಷ್ಟೊಂದು ಪ್ರಯತ್ನಗಳನ್ನ ಮಾಡಿದ್ದೀಯಾ, ಆದರೆ ಯಾವುದು ವರ್ಕ್ ಆಗ್ತಿಲ್ಲ, ಯಾಕೆ ಸುಮ್ಮನೆ ಏನೋ ಮಾಡಕ್ ಹೋಗ್ತೀನಿ ಅಂತ ಹೇಳ್ತೀಯಾ, ಸುಮ್ಮನೆ ಈಸಿಯಾಗಿ ಜೀವನ ಮಾಡ್ಬಿಡು ಅಂತ ಹೇಳ್ತಾರೆ. ಅವನು ಅವಾಗ ಸುತ್ತಮುತ್ತ ವಾತಾವರಣದಿಂದ ಇನ್ಫ್ಲೂಯೆನ್ಸ್ ಆಗಬಾರ್ದು, ಅಂದರೆ ಆ ಪರಿಣಾಮನ ಅವನಿಗೆ ಅವ್ನು ತಗೊಂಡ್ಬಾರ್ದು.
ಅವನಲ್ಲಿ ಸದೃಢ ಮನಸ್ಸಿದ್ದಾಗ ಮತ್ತು ಪಾಸಿಟಿವ್ ಆಲೋಚನೆ ಅನ್ನೋದಿದ್ದಾಗ ಅವನು ಸಂಪೂರ್ಣವಾಗಿ ಅದನ್ನು ಮಾಡೋಕ್ಕೆ ಆಗುತ್ತೆ. It means ನೀವು ಕೇಳಿದಂಥ ಪ್ರಶ್ನೆಗೆ ಆ ಪಾಸಿಟಿವ್ ಆಲೋಚನೆಗಳು ನಮ್ಮ ಜೀವನವನ್ನು ನಿರ್ಮಾಣ ಮಾಡುತ್ತಾ ಅಂತ, ಖಂಡಿತವಾಗೂ ಪಾಸಿಟಿವ್ ಆಲೋಚನೆಗಳು ಮಾತ್ರ ಜೀವನವನ್ನು ನಾವು ಅಂದ್ಕೊಂಡಿದ್ದ ಹಾಗೆ ನಿರ್ಮಾಣ ಮಾಡುತ್ತೆ. ಯಾವುದೋ ಒಬ್ಬ ವ್ಯಕ್ತಿಗೆ ಇವಾಗ ಅನಾರೋಗ್ಯ ಸಮಸ್ಯೆ ಇದೆ ಅಂದರೆ ನಾನು ಸಂಪೂರ್ಣವಾಗಿ ಮೊದಲಿನಂತೆ ಆರೋಗ್ಯ ಆಗೇ ಆಗ್ತೀನಿ, ಆರೋಗ್ಯವಂತ ಆಗೇ ಆಗ್ತೀನಿ ಅನ್ನೋ ಒಂದು ಭಾವನೆಗೆ ಬರುವ ತನಕ ಅವನು ಆರೋಗ್ಯವಂತ ವ್ಯಕ್ತಿ ಆಗಲಿಕ್ಕೆ ಆಗಲ್ಲ. ಈ ರೀತಿಯಾದಂಥ ಸದೃಢ ಮನಸ್ಸು, ಪಾಸಿಟಿವ್ ಆಲೋಚನೆ ಬರಬೇಕು. ಅದು ಪಾಸಿಬಲ್ ಇದ್ದೇ ಇದೆ, 100% ಪಾಸಿಬಲ್ ಇದೆ.
ಅಂದರೆ ನೀವು ಆರೋಗ್ಯದ ವಿಚಾರ ಬಂದಾಗ ನನಗೆ ಈಗ ನೆನಪಾಯಿತು. ಈಗ ಕೆಲವು ಯಾವುದೋ ವ್ಯಕ್ತಿಗೆ ಹುಷಾರಿರಲ್ಲ, ಬೆಡ್ ರಿಡನ್ ಆಗಿರ್ತಾನೆ ಅಥವಾ ಹಾಸ್ಪಿಟಲೈಸ್ ಆಗಿರ್ತಾರೆ. ಸೊ ಹುಷಾರಿಲ್ದಿರೋ, ಆರೋಗ್ಯ ಸರಿ ಇಲ್ದಿರೋರಿಗೆ ಪಾಸಿಟಿವ್ ಯೋಚನೆ ಬರೋದು it's very difficult ನಾನು ನೋಡಿರೋ ಪ್ರಕಾರ. ಸೊ ಆ ಜಾಗದಲ್ಲಿ ನಿಂತಿರೋರು ಹೇಗೆ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು, that is one question. ಹಾಗೆ ನೀವಾಗಲೇ ಹೇಳ್ದಾಗೆ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಿದ್ರೆ ನಾವು ಬೇಗ ರಿಕವರ್ ಆಗ್ತೀವ.
ಹೌದು.
ಸೊ ಇದೆರಡು ನನ್ನ ಪ್ರಶ್ನೆ.
ಎಸ್, ಇವಾಗ ಯಾವುದೋ ಒಬ್ಬ ಅನಾರೋಗ್ಯ ವ್ಯಕ್ತಿ ಬೆಡ್ ರಿಡನ್ ಆಗಿದ್ದಾರೆ ಅಂತ ಆದರೆ ಅವ್ರಿಗೆ ಪಾಸಿಟಿವ್ ಥಾಟ್ಸ್ ಬರಲ್ಲ, ಇದು ವೆಲ್ ನೌನ್ ವಿಚಾರ. ಇವಾಗ ಸುತ್ತಮುತ್ತ ಇರೋರು ಪಾಸಿಟಿವ್ ಆದಂಥ ವಿಚಾರಗಳನ್ನು ಅವ್ರ ಹತ್ರ ಮಾತಾಡಬೇಕು. ಅಂದರೆ ನೀವು ಬೇಗ ರಿಕವರಿ ಆಗ್ತೀರಾ, ನೀನು ಮೊದಲಿನಂತೆ ಆಗ್ತೀಯಾ, ನಿನ್ನಲ್ಲಿ ಆ ಒಂದು will power ಇದೆ, ಆತ್ಮಶಕ್ತಿ ಇದೆ, ನೀನು ಬೇಗ ಗುಣಮುಖ ಆಗ್ತೀಯಾ, ನಿನ್ನಲ್ಲಿ ತುಂಬ ಶಕ್ತಿ ಇದೆ, ನೀನು ತುಂಬ ಒಳ್ಳೆಯವನು, ನೀನು ತುಂಬ ಹೃದಯವಂತ, ನೀನು ಎಲ್ಲರಿಗೂ ಒಳ್ಳೇದೇ ಮಾಡಿದ್ಯಾ, ನಿನ್ನ ಜೀವನದಲ್ಲಿ ಒಳ್ಳೇದೇ ಆಗುತ್ತೆ. ಈ ರೀತಿ ಸುತ್ತಮುತ್ತ ಇರೋರೆಲ್ಲರೂ ಒಳ್ಳೆ ಒಳ್ಳೆ ಮಾತುಗಳನ್ನು ಇವ್ರಿಗೆ ಹೇಳ್ತಾ ಇದ್ರೆ ಇವರು ಆಲೋಚನೆನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಕಂಪ್ಲೀಟ್ ಪಾಸಿಟಿವ್ ಆಗಿ. ಇಲ್ಲ ಬರೋರೆಲ್ಲ ಸುಮ್ಮನೆ ಬರ್ತಾರೆ, ನೋಡ್ಕೊಂಡು ಹೋಗ್ತಾರೆ, ಅಯ್ಯೋ ಹಿಂಗಾಗ್ಬಾರ್ದಾಗಿತ್ತು, ಅಯ್ಯೋ ಹಂಗಾಗ್ಬಾರ್ದಾಗಿತ್ತು, ಅವರು ಅದೇ ರೀತಿ ಆಲೋಚನೆಗೆ ಒಳಗಾಗ್ಬಿಡ್ತಾರೆ. ಇವಾಗ ನಮ್ಮ ಅಂದರೆ ಡಾಕ್ಟರ್ಸ್ ಅಥವಾ ಸಿಸ್ಟರ್ಸ್ಗಳು ಎಷ್ಟೊಂದು ಪಾಸಿಟಿವ್ ಡಾಕ್ಟರ್ಸ್ ಇದ್ದಾರೆ, ಅವ್ರು ಹೇಳ್ತಾರೆ ನೀವು ಬೇಗ ಗುಣಮುಖರಾಗ್ತೀರಾ, ತುಂಬಾ ಚೆನ್ನಾಗಿ ಆಗ್ತೀರಾ ಅಂತ. ಅವರ ಒಂದು ಥಾಟ್ ತುಂಬಾ ಸ್ಟ್ರಾಂಗ್ ಆಗಿ ವರ್ಕ್ ಆಗುತ್ತೆ ವಿನಃ ಅವ್ರು ಕೊಡುವಂತ ಮೆಡಿಸಿನ್ಸ್ ಅಲ್ಲ. ಅಂದರೆ ಆ ಮೆಡಿಸಿನಲ್ಲಿ ಜೀವ ಇಲ್ಲ, ಮನುಷ್ಯನ ವ್ಯಕ್ತಿಯ ಮಾತಲ್ಲಿ ಅಥವಾ ಅವನ ಭಾವನೆಯಲ್ಲಿ, ಥಾಟಲ್ಲಿ ಜೀವ ಇದೆ. ಸೊ ಅದು ಒಬ್ಬ ರೋಗಿಗೆ ಬೇಗ ಗುಣಮುಖರನ್ನಾಗಿ ಮಾಡುತ್ತೆ. ಸಿಸ್ಟರ್ಸ್ ಇರ್ತಾರೆ, ಅವಾಗವಾಗ ಟ್ರೀಟ್ ಮಾಡ್ತಾ ಇರ್ತಾರೆ, ಹ್ಯಾಂಡಲ್ ಮಾಡ್ತಾರೆ. ಅವರು ಕೂಡ ನೀವು ತುಂಬ ಚೆನ್ನಾಗಿ ಆಗ್ತಿದ್ದೀರಾ, ಬೆಸ್ಟ್ ಆಗ್ತೀರಾ, ಚೆನ್ನಾಗಿ ಆಗಿಲ್ದೇನೆ ಇರ್ಬೋದು, ನೀವು ಚೆನ್ನಾಗಿ ಆಗ್ತಿದ್ದೀರಾ, ಬೆಸ್ಟ್ ಆಗ್ತಿದ್ದೀರಾ ಅಂತ ಹೇಳಿದ್ರೇನೆ ಸಾಕು, ಅವ್ರ ಬ್ರೈನ್ ಅದನ್ನ ಪಾಸಿಟಿವ್ ಆಗಿ ತಗೊಳಕ್ಕೆ ಸ್ಟಾರ್ಟ್ ಮಾಡುತ್ತೆ. This is all builds positive mental health ಅಂತ ಹೇಳ್ತೀವಿ ನಾವು. ಈ ಬರೀ ಮಾತುಗಳೇ ಸಾಕು ಮನುಷ್ಯನನ್ನ ಆರೋಗ್ಯ ಮಾಡಕ್ಕೆ. ಆದ್ರೆ ಇವತ್ತು ನಮಗೆ ಇದ್ರ ಅರಿವಿಲ್ಲದೆ ಕಾರಣ ನನ್ನನ್ನು ಆರೋಗ್ಯ ಆರೋಗ್ಯವಂತನನ್ನಾಗಿ ಸುತ್ತಮುತ್ತ ಇರೋರೇ ಮಾಡೋಕ್ಕಾಗ್ತಾ ಇಲ್ಲ.
ಹಾಂ.
ಅವರು ಹೇಳುವಂತಹ ಮಾತುಗಳು ನಮ್ಮನ್ನು ಇನ್ನೂ ಅನಾರೋಗ್ಯ ಮಾಡಿಬಿಡುತ್ತೆ.
ಹ್ಮ್ ಹ್ಮ್.
ಅಯ್ಯೋ ಹಿಂಗಾಗಬಾರ್ದಾಗಿತ್ತು, ಅಯ್ಯೋ ಹಿಂಗಾಗಿ, ಈ ಅಯ್ಯೋ ಅನ್ನೋದೆಲ್ಲ ಏನಿದೆಯಲ್ಲ ತುಂಬ ನೆಗೆಟಿವ್ ಫೀಲಿಂಗ್ಸ್, ತುಂಬ ಲೋವರ್ ಲೆವೆಲ್ ನೆಗೆಟಿವ್ ಫೀಲಿಂಗ್ಸ್.
ಹ್ಮ್. ಹಾಂ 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 ಹಾಂ.
ಅಯ್ಯೋ ನೀನು ತುಂಬ ಒಳ್ಳೆನು, ಅಯ್ಯೋ ನನಗೆ ಹೆಂಗಾಗ್ಬಿಡ್ತಾ ಅಂತ ಅವ್ನು ಆಲೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ ಅಂದರೆ ಅವ್ನು ಇನ್ನೂ ಕೊರಗಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ, ಆ ರೋಗ ಇನ್ನೂ ದೊಡ್ಡದಾಗ್ಬಿಡುತ್ತೆ.
ಹ್ಮ್. ಕರೆಕ್ಟ್.
ಸೊ ಇದನ್ನು ನಾವು ಎಷ್ಟೋ ಕೊಂದು ವ್ಯಕ್ತಿಗಳ ಜೀವನದಲ್ಲಿ ತುಂಬ ಕಷ್ಟಕರವಾದ ಘಟನೆಗಳಲ್ಲಿ ನೋಡಿರ್ತೀವಿ.
ಹ್ಮ್.
ಈ ಒಂದು ಮನುಷ್ಯ ಕಷ್ಟಪಡ್ತಿರೋಂಥ ವಿಚಾರಗಳನ್ನು ನಾನು ನನ್ನ ಕಣ್ಣಾರೆ ನೋಡಿದ್ರಿಂದ ಇದನ್ನ ಯಾಕೆ ಸರಿಪಡ್ಸೋಕ್ಕಾಗಲ್ಲ, ಪ್ರಪಂಚ ಇಷ್ಟಕ್ಕೊಂದು ದೊಡ್ಡದಾಗಿ ಬೆಳವಣಿಗೆ ಆಗಿದೆ, ಯಾಕೆ ಆರೋಗ್ಯ ಅನ್ನೋದು ಒಬ್ಬ ಮನುಷ್ಯನಿಗೆ ಇಷ್ಟಕ್ಕೊಂದು ತೊಂದರೆ ಮಾಡಬೇಕಾ?
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆ ಮನುಷ್ಯ ಒಳ್ಳೆಯವನೇ ಇರ್ತಾನೆ, ಪ್ರಪಂಚಕ್ಕೆಲ್ಲ ಒಳ್ಳೇದೇ ಮಾಡಿರ್ತಾನೆ, ಆದರೆ ಅವನಿಗೆ ಯಾಕೆ ಕಷ್ಟ ಆಗ್ತಿದೆ?
ಹ್ಮ್. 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 ಹ್ಮ್.
ನಾನು ಮುಂಚೆನೇ ಹೇಳಿದ ಹಾಗೆ ಲಾಸ್ಟ್ ಎಪಿಸೋಡಲ್ಲಿ ಅವನ ಸುಪ್ತ ಪ್ರಜ್ಞ ಮನಸ್ಸಿನಲ್ಲಿ ಎಷ್ಟು ಒಳ್ಳೆ ವಿಚಾರಗಳಿತ್ತು, ಎಷ್ಟು ಕೆಟ್ಟ ವಿಚಾರಗಳು ಅವನಿಗೆ ಗೊತ್ತಿಲ್ಲದೆ ಫಾರ್ಮೇಷನ್ ಆಗಿತ್ತು ಅಂತ.
ಹ್ಮ್. ಹ್ಮ್. ಹ್ಮ್.
ಯಾವುದೇ ವಿಚಾರಗಳು 6 ವರ್ಷದ ಒಳಗಡೆ ಅಥವಾ ಅಮ್ಮನ ಹೊಟ್ಟೆ ಒಳಗಡೆ ನಾವಿದ್ದಾಗ ನಮ್ಮ ಜೀವನ ಯಾವುದು ನಮ್ಮ ಕಂಟ್ರೋಲಲ್ಲಿ ಇರಲ್ಲ.
ಹ್ಮ್ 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 ಹ್ಮ್.
ಸೊ ಸುತ್ತಮುತ್ತ ವಾತಾವರಣದ ಮೇಲೇ ಅದು ಒಂದು ಬಿಲೀಫ್ ಆಗಿ ಫಾರ್ಮೇಷನ್ ಆಗಿರುತ್ತೆ ಅಂತ ಹೇಳ್ತೀವಿ, ಮೆಮೊರಿ ಆಗಿ ಫಾರ್ಮೇಷನ್ ಆಗಿರುತ್ತೆ.
ಹ್ಮ್ ಹ್ಮ್. ಓಕೆ.
ಆ ಕಾರಣ ಅವನು ಜೀವನದಲ್ಲಿ ಅನುಭವಿಸ್ತಾ ಇರ್ತಾನೆ ಅಷ್ಟೇ.
ಹಾಂ ಹಾಂ ಹಾಂ.
ಸೊ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಯಾವುದೇ ಒಂದು ವಿಚಾರ ಬದಲಾಗುತ್ತೆ, ಬದಲಾಗುತ್ತೆ ಅನ್ನೋ ನಂಬಿಕೆ ಇದ್ದರೆ ಬದಲಾಗುತ್ತೆ, ಇಲ್ಲ ಅಂದರೆ ಅದು ಬದಲಾಗಲ್ಲ.
ಹ್ಮ್. ಹ್ಮ್. ಹ್ಮ್.